ಎಲ್ಲರಿಗೂ ನಮಸ್ಕಾರ. ಇದು MEDIA WATCH, ನಾನು shashidhar bhat. ಇವತ್ತಿನ ಪ್ರಮುಖ ಸುದ್ದಿಗಳ ವಿಶ್ಲೇಷಣೆ, ಸುದ್ದಿಯ ಹಿಂದಿನ ಸುದ್ದಿಯನ್ನು ತೆರೆದಿಡುವ ಯತ್ನ. ಇವತ್ತು ಬಹಳ ಮುಖ್ಯವಾಗಿ ಎಲ್ಲ ಪತ್ರಿಕೆಗಳು ಕೂಡ ಪ್ರಮುಖ ಸುದ್ದಿ ಏನು, ಭಾರತೀಯ ಜನತಾ ಪಕ್ಷದ ಒಳಗಡೆ ಇರುವ ಆಂತರಿಕ ಬೇಗುದಿ, ಸರ್ಕಾರದ ಒಳಗಡೆ ಇರುವ ಆಂತರಿಕ ಬೇಗುದಿ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಜಾವಾಣಿಯ ವರದಿಯ ಶೀರ್ಷಿಕೆ ಹೇಗಿದೆ: BJP ಮೂರು ಬಣ ಅನಾವರಣ, ದೂರವಾಣಿ ಕದ್ದಾಲಿಕೆ ಬೆಲ್ಲದ ಆರೋಪ, ಪ್ರಮುಖ ಸಮಿತಿಯ ಸಭೆ ಇಂದು. ಎಸ್, ಇಡೀ ಏನು ಅರುಣ್ ಸಿಂಗ್ ಅವರ ಈ ಕಸರತ್ತು ಏನಿದೆ ಅದು BJP ಒಳಗೆ ಮೂರು ಬಣಗಳನ್ನು ಅನಾವರಣಗೊಳಿಸಿದೆ ಅಂತ. ಮೊದಲನೇ ಬಣ ಯಡಿಯೂರಪ್ಪನವರ ವಿರೋಧಿಗಳದ್ದು, ಎರಡನೇ ಬಣ ಯಡಿಯೂರಪ್ಪನವರ ಪರವಾಗಿರುವವ್ರದ್ದು, ಮೂರನೇ ಬಣ ತಟಸ್ಥವಾಗಿರುವವರು. ಈ ತಟಸ್ಥವಾಗಿರುವವರು ಪಕ್ಷದ ವರಿಷ್ಠರು ಯಾವ ತೀರ್ಮಾನವನ್ನು ಕೈಗೊಳ್ತಾರೋ ಅದಕ್ಕೆ ನಾವು ಬದ್ಧರು ಅಂತ ಹೇಳ್ತಿದ್ದಾರೆ. ಅವರು ಯಡಿಯೂರಪ್ಪನ ಪರನೂ ಇಲ್ಲ, ವಿರೋಧನೂ ಇಲ್ಲ. ಈ ಮೂರು ಬಣಗಳು ಈಗ ಗಮನಿಸಿದರೆ ನೀವು ಈ 2 ಮತ್ತು 3ನೇ ಬಣ ಮತ್ತು 1 ಮತ್ತು 3ನೇ ಬಣ, ಇದನ್ನು ಗಮನಿಸಿದರೆ 1 ಮತ್ತು 3ನೇ ಬಣ ಅಂದರೆ ಯಡಿಯೂರಪ್ಪನ ವಿರೋಧಿಸುವವರು ಮತ್ತು ತಟಸ್ಥರಾಗಿರುವವರ ಸಂಖ್ಯೆ ಅವರನ್ನು ಒಪ್ಪಿಕೊಳ್ಳುವ, ಅವ್ರನ್ನ ಬೆಂಬಲಿಸುವವರಿಗಿಂತ ಜಾಸ್ತಿ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ನಿನ್ನೆ 40ಕ್ಕೂ ಹೆಚ್ಚು ಶಾಸಕರು ಭೇಟಿ ಮಾಡಿದರು. ಭೇಟಿ ಮಾಡಿದ ಸಂದರ್ಭದಲ್ಲಿ ಅರುಣ್ ಸಿಂಗ್ ಅವರಿಗೆ ಬಂದ ಮಾಹಿತಿ ಇದೆಯಲ್ಲ, ಅದು ಕೆಲವೊಂದು ಮಾಹಿತಿಗಳು ಅವರಿಗೆ ಶಾಕ್ ನೀಡುವಂಥದ್ದಾಗಿತ್ತು, ಪಕ್ಷದ ವರಿಷ್ಠರಿಗೆ ಕೂಡ ಶಾಕ್ ನೀಡುವಂಥದ್ದಾಗಿತ್ತು. ಯಾಕೆಂದರೆ ಅರುಣ್ ಸಿಂಗ್ ಮೊದಲಿಂದ ಒಂದು ಮಾತನ್ನು ಹೇಳ್ತಾ ಬಂದಿದ್ದರು, ರಾಜ್ಯದಲ್ಲಿ ಏನೇ ಆದರೂ ನಾಯಕತ್ವ ಬದಲಾವಣೆ ಇಲ್ಲ ಅಂತ. ನಿನ್ನೆ ಕೂಡ ಅವರು ಅದೇ ಮಾತನ್ನು ಹೇಳಿದ್ದಾರೆ. ಆದರೆ ಪರಿಸ್ಥಿತಿ ಅವರು ಏನು ನಿರೀಕ್ಷೆ ಮಾಡಿದ್ರೋ ಬೆಂಗಳೂರಿಗೆ ಬಂದು ಇಳಿಯುವಾಗ ಅದಕ್ಕಿಂತ ಹೆಚ್ಚು ಕಷ್ಟಕರವಾಗಿದೆ ಪರಿಸ್ಥಿತಿ ಅಂತ ಅದು ಅವರ ಅರಿವಿಗೆ ಬರ್ತಾ ಇದೆ. ಇವತ್ತು ಸಂಜೆ ಕೋರ್ ಕಮಿಟಿ ಸಭೆ ಏನು ನಡೀತಾ ಇದೆ, ಇದರ ನಂತರ 3 ದಿನಗಳ ಈ ಕಸರತ್ತು ಪೂರ್ಣಗೊಳ್ಳಲಿದೆ. ಆದರೆ ಈ ಕಸರತ್ತು ಪೂರ್ಣಗೊಂಡ ಮೇಲೆ ಅವರೇನು ಪಕ್ಷದ ವರಿಷ್ಠರಿಗೆ ಒಂದು ವರದಿಯನ್ನು ಕೊಡ್ತಾರಲ್ಲ, ಅದು ಬಹಳ ಮುಖ್ಯವಾದದ್ದು. ಇದರ ನಡುವೆ ನಿನ್ನೆ ಒಂದು ಅರವಿಂದ್ ಬೆಲ್ಲದ ಒಂದು ಆರೋಪವನ್ನು ಮಾಡಿದ್ರು, ಅದು ತಮ್ಮ ದೂರವಾಣಿಯನ್ನು ಕದ್ದಾಲಿಸಲಾಗ್ತಾ ಇದೆ ಅಂತ. ದೂರವಾಣಿ ಕದ್ದಾಲಿಕೆಗೆ ಸುದೀರ್ಘವಾದ ಇತಿಹಾಸ ಇದೆ, ನಡೀತಾನೆ ಇದೆ, ನಡೀತಾನೆ ಇರುತ್ತೆ ಅದು. ಈ ಹಿಂದೆ ಯಡಿಯೂರಪ್ಪ ಅವ್ರ ಮೇಲೆ ಬಂದು ದೂರವಾಣಿ ಕದ್ದಾಲಿಕೆ ಸಂಬಂಧಪಟ್ಟಾಗೆ CBIಗೆ ಅವರು ಒಪ್ಪಿಸಲಾಗಿತ್ತು ತನಿಖೆಯನ್ನು, ಅದು ನಡೀತಾ ಇತ್ತು. ಆದರೆ ಹೇಗೆ ಆಗುತ್ತೆ ಗೊತ್ತಾ ನಿಮಗೆ? ಇದು ಹೆಗಡೆ ಕಾಲದಲ್ಲಿ ಫಸ್ಟು ದೂರವಾಣಿ ಕದ್ದಾಲಿಕೆ ಪ್ರಕರಣ ಹೊರಗಡೆ ಬಂತು, ಅವರು ರಾಜೀನಾಮೆ ಕೊಡುವವರೆಗೆ ಹೋಯಿತು. ಅದಾದ ನಂತರ ಸೊ ಯೂಸ್ವಲಿ ಈ ರಾಜಕೀಯ ಚಟುವಟಿಕೆಯ ಮೇಲೆ ನಿಗಾ ಇಡ್ತಾರಲ್ಲ ರಾಜ್ಯ ಗುಪ್ತಚರ ಇಲಾಖೆ, ಅವರು ಇದನ್ನು ಮಾಡೇ ಮಾಡ್ತಾರೆ. ಈಗ ಭಿನ್ನಮತೀಯ ಚಟುವಟಿಕೆ ನಡೀತಾ ಇತ್ತ ಅಂದರೆ ಗುಪ್ತಚರ ಇಲಾಖೆ ಯಾರ್ಯಾರು ಭಿನ್ನಮತೀಯ ಚಟುವಟಿಕೆ ನಡೆಸ್ತಿರ್ತಾರೋ ಅವರ ಮೇಲೆ ಒಂದು ನಿಗಾ ಇಟ್ಟಿರ್ತಾರೆ, ಅವರ ದೂರವಾಣಿಯನ್ನು ಕದ್ದಾಲಿಸ್ತಾರೆ ಮತ್ತು ಆ ವರದಿಯನ್ನು ಮುಖ್ಯಮಂತ್ರಿಗಳು ಪ್ರತಿದಿನ ತಲುಪಿಸ್ತಿರ್ತಾರೆ.
ಸೊ ಗುಪ್ತಚರ ಇಲಾಖೆಯ DG ಏನಿರ್ತಾರೆ ಅವರು ಪ್ರತಿದಿನ ಬೆಳಗ್ಗೆ ಯೂಸ್ವಲಿ ಮುಖ್ಯಮಂತ್ರಿಗಳನ್ನು ನೋಡ್ತಾರೆ. 8, 8:30 ಟೈಮಿಗೆ ನೋಡುವ ಸಂಪ್ರದಾಯ ಇದೆ. ಈಗ ಯಡಿಯೂರಪ್ಪನವರದ್ದು ಇದರಲ್ಲಿ ಆ ಸಂಪ್ರದಾಯ ಮುಂದುವರೆದಿದೆಯಲ್ಲೋ ಗೊತ್ತಿಲ್ಲ, ನಾನು ಹಳೆ ಸಂಪ್ರದಾಯವನ್ನು ಹೇಳ್ತೇನೆ. ಅದನ್ನು ಅವರು ವರದಿಯನ್ನು ಒಪ್ಪಿಸ್ತಾ ಹೋಗ್ತಾರೆ, ಯಾರ್ಯಾರು ಏನೇನು ಮಾಡ್ತಾರೆ, ಏನು ಮಾಡ್ತಾರೆ ಅಂತ. ಮುಖ್ಯಮಂತ್ರಿಗಳು ಅದಾದ ಮೇಲೆ ಎಸ್ ಇವ್ರ ಮೇಲೆ ನಿಗಾ ಇಡಿ, ಅವ್ರ ಮೇಲೆ ನಿಗಾ ಇಡಿ ಅಂತ ಹೇಳ್ತಾ ಇರ್ಬೋದು. ಇದಕ್ಕೆ ಮುಖ್ಯಮಂತ್ರಿಗಳ ಒಪ್ಪಿಗೆ ಇದೆಯೋ ಇಲ್ವೋ, ಬಟ್ ಗೃಹ ಇಲಾಖೆ ಒಪ್ಪಿಗೆ ನೀಡಬೇಕಾಗ್ತದೆ. ಸುಮ್ಮನೆ ನೀವು ಯಾರ್ದೋ ದೂರವಾಣಿಯನ್ನು ಕರೆಯನ್ನು ಟ್ಯಾಪ್ ಮಾಡೋಕ್ಕಾಗಲ್ಲ, ಕದ್ದಾಲಿಸೋಕ್ಕಾಗಲ್ಲ. ಅದಕ್ಕೆ ಪ್ರೊಸೀಜರ್ ಇದೆ, ಅದು ಗೃಹ ಇಲಾಖೆಯ ಕಾರ್ಯದರ್ಶಿಯವರಿಂದ ಹೋಗಬೇಕು ಅಂತ. ಬಹುತೇಕ ಸಂದರ್ಭದಲ್ಲಿ ಪೊಲೀಸರು ಮೆಕ್ಯಾನಿಕಲ್ ಆಗಿ ಪರ್ಮಿಷನ್ ತೊಗೊಬಿಟ್ಟಿರ್ತಾರೆ. ಈಗ ಇದರಿಂದ ಸ್ಪಷ್ಟವಾಗುವ ಅಂಶ ಅಂದರೆ ಇದು ಹೊಸತು ಕೂಡ ಅಲ್ಲ, ಮುಖ್ಯಮಂತ್ರಿಗಳು ಈ ಯಾರು ಭಿನ್ನಮತೀಯರಿದಾರಲ್ಲ ಅವ್ರ ಮೇಲೆ ನಿಗಾ ಇಟ್ಟಿದ್ದಾರೆ ಅಂತ. ಅವ್ರು ಯಾರ್ಯಾರು ಮಾತಾಡ್ತಾರೆ, ಕೇವಲ ಅವರು ಕದ್ದಾಲಿಕೆಯಲ್ಲೆಲ್ಲ ಕೇಳಿಬಿಟ್ಟು ಬಿಡಲ್ಲ, ಅದನ್ನ ರೆಕಾರ್ಡ್ ಮಾಡ್ತಾರೆ ಮಾತಾಡಿದ ಪ್ರತಿ ಅಂಶಗಳು ಕೂಡ. ಹೀಗೆ ಕದ್ದಾಲಿಕೆ ಮಾಡುವವರಲ್ಲಿ ಕೆಲವು ಪತ್ರಕರ್ತರ ನಂಬರ್ಗಳು ಕೂಡ ಇರ್ತವೆ. ಪತ್ರಕರ್ತರ ರಾಜಕಾರಣಿಗಳ ಜೊತೆ ಯಾರ್ಯಾರು ಮಾತಾಡ್ತಾರೆ, ಏನು ಮಾತಾಡ್ತಾರೆ ಅಂತ. ನಿಮಗೆ ನಿಮ್ಮ ಫೋನ್ ಕದ್ದಾಲಿಕೆ ಮಾಡ್ತಾ ಇದ್ದರೆ ಅದಕ್ಕೆ ನಿಮ್ಗೆ ಕೆಲವು ಸೂಚನೆಗಳು ಸಿಗ್ತವೆ. ಒಂದು ಟ್ಯಾಪ್ ಟ್ಯಾಪ್ ಅಂತ ಒಂದು ಸೌಂಡ್ ಬರುತ್ತೆ. ಪತ್ರಕರ್ತನಾಗಿ ನಾನು ಇದನ್ನು ನೋಡಿದ್ದೀನಿ. ನಮ್ಮ ನಂಬರ್ ಬಹಳ ಕಾಲದಲ್ಲಿ ನೀವು ಒಂದೇ ನಂಬರ್ ಇಟ್ಕೊಂಡ್ರೆ ಅದು ಅಲ್ಲಿ ಗುಪ್ತಚರ ಇಲಾಖೆ ಅದನ್ನು ತಮ್ಮ ಲಿಸ್ಟಿಗೆ ಸೇರಿಸಿರುತ್ತೆ. ಬೇಕಾದಾಗ ಅದನ್ನ ಟ್ಯಾಪ್ ಮಾಡ್ತಿರ್ತಾರೆ. ಆದ್ದರಿಂದ ಟ್ಯಾಪಿಂಗ್ ಹೊಸ ವಿಚಾರ ಅಲ್ಲ. ಅದರಂತೆ ಟ್ಯಾಪಿಂಗ್ ಕದ್ದಾಲಿಕೆ ಮಾಡ್ತಾ ಇರುವುದು ವಿವಾದಾತ್ಮಕವಾದದ್ದು ಆಗ್ತಾ ಇರುವುದು ಕೂಡ ಮೊದಲ ಬಾರಿ ಅಲ್ಲ. ಹಲವು ಬಾರಿ ವಿವಾದ ಕುಮಾರಸ್ವಾಮಿ ಇದ್ದಾಗಲೂ ಆಗಿದೆ, ಇದ್ದಾಗ ಆಗದೆ, ನಂತರ ತನಿಖೆ ನಡೆಸಿ ಅಂತಾರೆ. ಈ ವ್ಯವಸ್ಥೆ ಆಗಿದೆ ಅಂತ. ಈ ವ್ಯವಸ್ಥೆಯ ಬದಲಾವಣೆ ಬಗ್ಗೆ ಆಲೋಚನೆ ಮಾಡಬೇಕು ಹೊರತು ಅವರು ಇವ್ರ ಮೇಲೆ ದೂರ್ಕೊಂಡು ಹೋದರೆ ಸಾಧ್ಯ ಆಗಲ್ಲ. ಬಟ್ ಇದನ್ನು ಆರೋಪ ಮಾಡಿದ್ದಾರೆ. ಅಂದರೆ ಯಾವ ಸ್ಥಿತಿ ಬಂದಿದೆ ಅಂದರೆ ಪ್ರತಿಪಕ್ಷಗಳ ಮೇಲೆ ಕದ್ದಾಲಿಕೆ ಮಾಡೋದು ಒಂದು ಸಂಪ್ರದಾಯ ಇತ್ತು. ಈಗ ಸ್ವಪಕ್ಷೀಯರೇ ಏನೇನು ಮಾಡ್ತಾರೆ ಅಂತ ಇದಕ್ಕೂ ಕೂಡ ಇತಿಹಾಸ ಇದೆ. ಇದೇನು ಹೊಸ ಟೈಮಲ್ಲ. ಭಿನ್ನಮತೀಯ ಚಟುವಟಿಕೆ ನಡೆಸುವ ಸಂದರ್ಭದಲ್ಲಿ ಕೆಲವು ನಾಯಕರುಗಳ ಟೆಲಿಫೋನ್ ಕದ್ದಾಲಿಸುವ ಪರಂಪರೆ ಅದು ಈಗ ಮತ್ತೆ ಇಶ್ಯೂ ಆಗಿದೆ ಅಂತ. ಸೊ ಒಟ್ಟಾರೆಯಾಗಿ ಇವತ್ತಿನ ಏನು ಇದನ್ನು ಇವತ್ತು ಸಂಜೆ ಏನಿದು ಮುಗಿಯುತ್ತೆ, ಮುಗಿದ ಮೇಲೆ ಏನಾಗ್ಬೋದು ಅಂತ ಅವರೊಂದು ವರದಿ ಕೊಡ್ತಾರೆ. ಆದರೆ BJP high command is in fix, not Yediyurappa. ಅವರಿಗೆ ಏನನ್ನೂ ಮಾಡಲಾರದ ಸ್ಥಿತಿಗೆ ಇದು ಮಾಡಿದ್ದಾರೆ. ಯಾಕಂದರೆ ನೀವು ಇಡೀ ಭಾರತದ ರಾಜಕಾರಣದಲ್ಲಿ ಈಗ BJP ಆಳ್ವಿಕೆ ಮಾಡುವ ರಾಜ್ಯಗಳ ಮುಖ್ಯಮಂತ್ರಿಗಳನ್ನು ಬಗ್ಗೆ ಯೋಚನೆ ಮಾಡಿ, ಯಡಿಯೂರಪ್ಪನಂಥ ಜನನಾಯಕರು ಇನ್ನೊಬ್ಬರಿಲ್ಲ. ಅವ್ರು ಯಾರನ್ನು ಬೇಕಾದರೂ ಅವರು ಇಟ್ಕೋಬೋದು, ತೆಗೆದುಹಾಕ್ಬೋದು. ಅಂಥ ಜನರನ್ನೇ ಅವರು ಮುಖ್ಯಮಂತ್ರಿಯಾಗಿ ಮೋದಿ, ಅಮಿತ್ ಶಾ ನೇಮಿಸಿದ್ದು. ಅವರು ಬಂದ ಮೇಲೆ ಮಾಡಿರುವುದು ಎಲ್ಲ ಕೆಲಸನೂ ಹಾಗೆ, ಸ್ವಂತ ವ್ಯಕ್ತಿತ್ವ ಇಲ್ಲದ ವ್ಯಕ್ತಿಗಳನ್ನು ಅವರು ನೇಮಿಸಿದ್ದು. ಅವರು ಸ್ವಂತ ಜಾತಿ ಬೆಂಬಲದಿಂದ ರಾಜಕಾರಣ ಮಾಡೋಲ್ಲ ಅಂತ ಕನ್ಫರ್ಮ್ ಆಗಿ ಮಾಡಿರುವಂಥದ್ದು. ಆದರೆ ಕನ್ನಡ ಸ್ಥಿತಿ ಹಾಗಲ್ಲ.
Yediyurappa is a powerful mass leader. ಅವರನ್ನು ಮುಟ್ಟೋದಷ್ಟು ಸುಲಭ ಅಲ್ಲ. ಅದರ ಜೊತೆಗೆ ಅವರು ತಲೆ ಬಗ್ಗಿಸಿಕೊಂಡು ಇರುವ ನಾಯಕ ಕೂಡ ಅಲ್ಲ. ಅವರು ಧ್ವನಿ ಎತ್ತಬಲ್ಲರು. ಅವರ ಧ್ವನಿ ಎತ್ತಿದರೆ ಕರ್ನಾಟಕದ ಸಾವಿರಾರು ಲಿಂಗಾಯತ ಸ್ವಾಮಿಗಳು ಧ್ವನಿ ಎತ್ತಾರೆ. ಆದ್ದರಿಂದ BJP high command is in a fix. ಅವರಿಗೆ ನುಂಗಲಾರದ ಸ್ಥಿತಿ ಇದೆ ಅಂತ. ಸೊ ಇನ್ನೂ ಹಲವು ಪ್ರಮುಖ ಸುದ್ದಿಗಳು ಇವೆ. ಇನ್ನೊಂದು ನನಗೆ ಬಹಳ ಮುಖ್ಯವಾದ್ದು ಇದು ಟೂಲ್ ಕಿಟ್ ಪ್ರಕರಣ. ಬೆಂಗಳೂರಿಗೆ ಭೇಟಿ ಕೊಟ್ಟಿದ್ದ ದೆಹಲಿ ಪೊಲೀಸರು, ಪೊಲೀಸರಿಂದ ಟ್ವಿಟರ್ MD ವಿಚಾರಣೆ. ಟ್ವಿಟರ್ ಮೇಲೆ ಸರ್ಕಾರದ ಗದಾಪ್ರಹಾರ ಮುಂದುವರೆದಿದೆ. ಟ್ವಿಟರನ್ನು ನಿಯಂತ್ರಿಸುವ ಒಂದು ಯತ್ನ ನಡೀತಾ ಇದೆ. ಅದಕ್ಕೆ ಈಗ ಬಹಳ ಪ್ರಮುಖವಾದದ್ದು ಉತ್ತರ ಪ್ರದೇಶದಲ್ಲಿ ನಡೆದ ಮುಸ್ಲಿಂ ವೃದ್ಧನೊಬ್ಬನ ಗಡ್ಡ ಕತ್ತರಿಸಿದ ಪ್ರಕರಣ. ಆ ಪ್ರಕರಣ ಸುಳ್ಳು ಅಂತೇಳಿ ಅವನ ಬಾಯಲ್ಲೇ ಹೇಳಿಸುವ ಯತ್ನ ಕೂಡ ನಡೆದ್ಬಿಟ್ಟು ಅದರ ಆಧಾರದ ಮೇಲೆ ಪೊಲೀಸರು ಇನ್ನು ಟ್ವಿಟರ್ ಇಂಡಿಯಾದ ಮುಖ್ಯಸ್ಥ ಮಹೇಶ್ವರಿ ಅವರನ್ನು ವಿಚಾರಣೆ ನಡೆಸಿದ್ದಾರೆ ಅನ್ನುವುದು ವರದಿ ಬಂದಿದೆ. ಆದರೆ ಯಾವುದೇ FIR ದಾಖಲೆ ಮಾಡದೇನೆ ಪೊಲೀಸ್ ಕೆಲಸ ಮಾಡ್ತಿದ್ದಾರೆ. ಸೊ ಭಾಳಷ್ಟು ಸಂದರ್ಭದಲ್ಲಿ ಕಾಂಟ್ರವರ್ಸಿ ಆಗುತ್ತೆ ಅಂದರೆ ಹಾಗೆ ಮಾಡ್ತಾರೆ ಪೊಲೀಸರು. FIR ದಾಖಲೆನೇ ಮಾಡಲ್ಲ, ಸುಮ್ಮನೆ ವಿಚಾರಣೆ ಮಾಡೋದು, ಎತ್ತ ಕಡೆ ಹೋಗೋದು, ಇನ್ನೊಂದು ಮಾಡ್ತಾ ಇದ್ದಾರೆ. ಆದರೆ ಇದು ಒಂದು ಜನತಂತ್ರ ವಿರೋಧಿಯಾದ ಕ್ರಮ ಅನ್ನೋದ್ರಲ್ಲಿ ನಮಗೆ ಯಾವ ಅನುಮಾನನೂ ಬೇಕಾಗಿಲ್ಲ. ಈ ಬಗ್ಗೆ ಮಾಧ್ಯಮ ಕೂಡ ಪ್ರತಿಕ್ರಿಯೆ ಮಾಡ್ತಾ ಇಲ್ಲ. ನನಗೆ ತುರ್ತು ಪರಿಸ್ಥಿತಿಯ ಸಂದರ್ಭ ನೆನಪಾಗುತ್ತೆ. ಆವಾಗಲೂ ಕೂಡ ಮಾಧ್ಯಮಗಳ ಮೇಲೆ ನಿಯಂತ್ರಿಸುವ ಒಂದು ಯತ್ನ ನಡೆದಿತ್ತು. ಈಗ ಅದೇ ಯತ್ನವನ್ನು ಮಾಡಲಾಗ್ತಾ ಇದೆ. ಮಾಧ್ಯಮವನ್ನು ನಿಯಂತ್ರಿಸುವ ಯತ್ನ, ಟ್ವಿಟರನ್ನು ನಿಯಂತ್ರಿಸುವ ಯತ್ನ. ಸಾಮಾಜಿಕ ಜಾಲತಾಣಗಳಲ್ಲಿ ಸರ್ಕಾರ ಏನನ್ನ ಬಯಸುತ್ತೋ ಅದೇ ಬರಬೇಕು, ಬೇರೆ ಮಾತಾಡೋ ಹಾಗಿಲ್ಲ. ಭಿನ್ನ ಮತವನ್ನು ಹತ್ತಿಕ್ಕುವ ಯತ್ನ ಅಂತ. ನೀವು ಭಿನ್ನ ಮತವನ್ನು ಹತ್ತಿಕ್ಕುವುದಕ್ಕೆ ಬೇರೆ ಬೇರೆ ಮಾರ್ಗಗಳನ್ನು ಅನುಸರಿಸ್ತಾ ಹೋಗೋದು, ಅದಕ್ಕೆ ಬೇರೆ ಬೇರೆ ಸರ್ಕಾರಿ ಆಯುಧಗಳನ್ನು ಬಳಸ್ತಾ ಹೋಗೋದು. ಹಾಗೆ ಭಿನ್ನ ಮತವನ್ನು ಹತ್ತಿಕ್ತಾ ಹತ್ತಿಕ್ತಾ ಸರ್ಕಾರದ ಪರವಾಗಿ ಇದ್ದಿದ್ದು ಮಾತ್ರ ಇರುತ್ತೆ. ಅದರಿಂದ ದೇಶದ್ರೋಹದ ಪಟ್ಟ ಕಟ್ಟೋದು. ಆದರೆ ದೇಶದ್ರೋಹಕ್ಕೆ ಸಂಬಂಧಪಟ್ಟ ಈಗ ನ್ಯಾಯಾಲಯದ ತೀರ್ಪುಗಳು ಭಾಳ ಕ್ಲಿಯರಾಗಿ ಬರೋಕ್ಕೆ ಪ್ರಾರಂಭ ಆಗಿವೆ. ಆದ್ದರಿಂದ ನಿಮ್ಗೆ ಆಗಲ್ಲ ಅನ್ನೋ ಕಾರಣಕ್ಕೆ ದೇಶದ್ರೋಹದ ಪಟ್ಟ ಕಟ್ಟಕ್ಕಾಗಲ್ಲ ಅನ್ನುವ ಮಾತು. ಸೊ ಇದೆಲ್ಲ ಸರ್ಕಾರಕ್ಕೆ ಹಿನ್ನಡೆ ಆಗ್ತಾ ಇರುವುದು. ಏನೋ ದೆಹಲಿ ಗಲಭೆಗೆ ಸಂಬಂಧಪಟ್ಟಂತೆ 3 ವಿದ್ಯಾರ್ಥಿಗಳ ಬಿಡುಗಡೆ ಆಯ್ತಲ್ಲ, ಅದೊಂದು ಭಾಳ ಮಹತ್ವದ ಬೆಳವಣಿಗೆ. ಅಂದರೆ ನಾನು ಹೇಳ್ತಾ ಇದ್ದಾಗೆ ಇವತ್ತಿನ ನ್ಯಾಯಾಂಗ ವ್ಯವಸ್ಥೆ ಇದೆಯಲ್ಲ, ಅದು ಜನತಂತ್ರವನ್ನು, ಮಾಧ್ಯಮ ಸ್ವಾತಂತ್ರ್ಯವನ್ನು, ವೈಯಕ್ತಿಕ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ರಕ್ಷಿಸುವ ಕೆಲಸವನ್ನು ನ್ಯಾಯಾಲಯಗಳು ಪ್ರಾರಂಭ ಮಾಡಿವೆ. ಆದರೆ ಅದಕ್ಕೆ ಮಾಧ್ಯಮಗಳು ಪೂರಕವಾದ ಪ್ರತಿಕ್ರಿಯೆ ನೀಡ್ತಾ ಇಲ್ಲ. ಈ ಟ್ವಿಟರ್ನ ಸಂಪೂರ್ಣ ನಿಯಂತ್ರಿಸುವ ಒಂದು ಯತ್ನ ನನಗೆ ಇಲ್ಲಿ ಕಾಣ್ತಾ ಇದೆ. ತಮಗೆ ಯಾವುದು ಬೇಕೋ ಅದನ್ನೇ ಹಾಕಬೇಕು.
ಮತ್ತು ಸರ್ಕಾರದ ವಿರುದ್ಧ, ಮೋದಿಯವರ ವಿರುದ್ಧ ಯಾವುದೂ ಬರೀಕೂಡದು. ಸರ್ಕಾರವೇ ಮೋದಿ, BJPಯೇ ಸರ್ಕಾರ, BJPಯೇ ದೇಶ. ದೇಶ ಅಂದರೆ ಬೇರೆ ಅಲ್ಲ, BJPಯೇ ದೇಶ. BJP ಯಾವುದು ದೇಶಭಕ್ತಿ ಅನ್ನುತ್ತೋ ಅದು ದೇಶಭಕ್ತಿ, ಯಾವುದು ಅಲ್ಲವೋ ಅವ್ರು ಏನು ಹೇಳಲ್ವೋ ಅದು ದೇಶಭಕ್ತಿ ಅಲ್ಲ. ಹಾಗೆಯೇ ಯಾವುದೋ ಅಲ್ಪಸಂಖ್ಯಾತರ ಮೇಲೆ ಹಲ್ಲೆ ನಡೆದರೆ ನಾವು ಅದರ ಬಗ್ಗೆ ಮಾತನಾಡಿದರೆ ಅದಕ್ಕೆ ತಕ್ಷಣ ಬೇರೆ ಬಣ್ಣ ಹಚ್ಚಲಾಗತ್ತೆ, ಕೋಮುಗಲಭೆಯನ್ನು ಪ್ರಚೋದಿಸುವುದಕ್ಕೆ ಅಂತ. ಈ ದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲೆ, ದಲಿತರ ಮೇಲೆ, ಹಿಂದುಳಿದ ವರ್ಗದ ಮೇಲೆ ಸತತವಾದ ಹಲ್ಲೆಯನ್ನು ನಡೀತಾ ಇದೆಯಲ್ಲ, ಅದನ್ನು ಪ್ರಶ್ನಿಸುವ ಹಕ್ಕು ಈ ದೇಶದ ಜನಪರ ಮನಸ್ಥಿತಿಯ ಜನರಿಗಿದ್ದೇ ಇದೆ. ನಾವು ಪ್ರಶ್ನಿಸಬೇಕಾಗುತ್ತೆ ಜನ. ಆದರೆ ಅದನ್ನು ಪ್ರಶ್ನಿಸಿದ ತಕ್ಷಣ ಅದಕ್ಕೆ ಬೇರೆ ಅರ್ಥವನ್ನು ಉಗ್ರಗಾಮಿ ಚಟುವಟಿಕೆ ಅಂದ್ಬಿಡೋದು, ದೆಹಲಿ ಪ್ರತಿಭಟನೆಗೆ ಹಾಗೆ ಉಗ್ರಗಾಮಿ ಚಟುವಟಿಕೆ ಅಂತ ಅದಕ್ಕೆ ನ್ಯಾಯಾಲಯ ಅದ್ರ ಬಗ್ಗೆ ಭಾಳ ಅದ್ಭುತ ವ್ಯಾಖ್ಯಾನ ಮಾಡಿದೆ ಅಲ್ವಾ. ನಾವು ಉಗ್ರಗಾಮಿ ಚಟುವಟಿಕೆ ಅಂದ್ರೇನು, ನೀವು ಯಾವ ಕಾನೂನನ್ನು ಬಳಸ್ತಿದ್ದೀರಿ, ಅದೊಂದು ರೀತಿ ಸರ್ಕಾರಕ್ಕೆ ತಪರಾಕಿ ಹೊಡೆದಾಗೆ ತೀರ್ಮಾನ ಇದೆ. ಅದೇ ರೀತಿ ಈಗ ಇಡೀ ವಾತಾವರಣವನ್ನು ಆ ರೀತಿ ಭಯ ಅಂದರೆ ಪೊಲೀಸನ್ನು ಒಂದು ಕಡೆ ಬಳಸೋದು, ಕಾನೂನನ್ನು ಒಂದು ಕಡೆ ಬಳಸ್ತಾ ಜನರಲ್ಲಿ ಭಯವನ್ನು ಹುಟ್ಟಿಸೋದು, ಅವರು ಸರ್ಕಾರದ ವಿರುದ್ಧ ಮಾತನಾಡ್ಕೊಡೋದು, BJP ವಿರುದ್ಧ ಮಾತನಾಡ್ಕೊಡೋದು, BJP ವಿರುದ್ಧ ಮಾತನಾಡೋದು ದೇಶದ್ರೋಹ, BJP ವಿರುದ್ಧ ಮಾತನಾಡೋದು ಉಗ್ರಗಾಮಿ ಚಟುವಟಿಕೆ. ಪ್ರಾಯಶಃ ಇಂಥ ಸ್ಥಿತಿ ಇನ್ನೆಲ್ಲೂ ನಿರ್ಮಾಣ ಆಗಿರಲಿಲ್ಲ ಅಂತ ನನಗೆ ಅನಿಸುತ್ತೆ. ಅದನ್ನು ಈ ಸರ್ಕಾರ ನಿರ್ಮಾಣ ಮಾಡ್ತಿದೆ. ಇದಕ್ಕೆ ನ್ಯಾಯಾಲಯಗಳು ಮಧ್ಯಪ್ರವೇಶ ಮಾಡ್ತವೆ ಅಂತ ನನಗೆ ಅನಿಸುತ್ತೆ. Whatever it may be, ಇದು ಸುಲಭಕ್ಕೆ ಬಗೆಹರಿಯುವುದ ಅಲ್ಲ ಅಂತ. ಇಷ್ಟು ಬೇಗ ಇದು ಬಗೆಹರಿಯಲ್ಲ, ಯಾಕಂದರೆ ಇದು ಬೇರೆ ಬೇರೆ ರೂಪಗಳನ್ನು ತಗೋತೆ. ಇನ್ನೊಂದು ಭಾಳ ಮಹತ್ವದ ಸುದ್ದಿ ಇದೆ ನನಗೆ, ಅದು ಆರ್ಥಿಕತೆಗೆ ಸಂಬಂಧಪಟ್ಟಿದ್ದು. ಇವತ್ತಿನ ಆಡಳಿತಾರೂಢ ಪಕ್ಷಕ್ಕೆ ಈ ಆರ್ಥಿಕತೆ ಎಷ್ಟರ ಮಟ್ಟಿಗೆ ಅರ್ಥ ಆಗತ್ತೆ ನನಗೆ ಗೊತ್ತಿಲ್ಲ. ಎರಡನೇ ಅಲೆಯಿಂದ 30 ಲಕ್ಷ ಉದ್ಯೋಗ ನಷ್ಟ, 20,000 ಕೋಟಿ ಮೊತ್ತದ ಆರ್ಥಿಕ ಪ್ಯಾಕೇಜ್ಗೆ ಮನವಿ ಮಾಡಿದೆ. ಸೊ ಕೋವಿಡ್ ಸಾಂಕ್ರಾಮಿಕದ ಎರಡನೇ ಅಲೆಯಿಂದಾಗಿ ರಾಜ್ಯದಲ್ಲಿ ಅಂದಾಜು 30 ಲಕ್ಷ ಮಂದಿ ಉದ್ಯೋಗ ಕಳೆದುಕೊಂಡಿದ್ದಾರೆ ಎಂದು ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಮಹಾಸಂಸ್ಥೆಯ ಅಧ್ಯಕ್ಷ ಪೆರಿಕಲ್ ಎಂ ಸುಂದರ್ ತಿಳಿಸಿದ್ದಾರೆ ಅಂತ. ಕೈಗಾರಿಕೆಗಳು, ಸಣ್ಣ ಪುಟ್ಟ ವ್ಯಾಪಾರಸ್ಥರು, ಮಾಲ್ಗಳು, ಅಂಗಡಿಗಳು ಸೇರಿದಂತೆ ಬೇರೆ ಬೇರೆ ವಾಣಿಜ್ಯ ವಲಯಗಳನ್ನು ಪರಿಗಣಿಸಿದರೆ ರಾಜ್ಯದಲ್ಲಿ ಈ ಪ್ರಮಾಣ ಉದ್ಯೋಗ ನಷ್ಟ ಆಗಿದೆ ಅಂತೇಳಿ ನೋಡಿ. 30 ಲಕ್ಷ ಉದ್ಯೋಗ ನಷ್ಟ, ಇದ್ರ ಬಗ್ಗೆ ಸರ್ಕಾರ ಭಾಳ ಗಂಭೀರವಾಗಿ ತೆಗೆದುಕೊಳ್ಬೇಕು. ಕೇವಲ ದೇವಾಲಯಗಳ ಪುನರ್ ಪ್ರಾರಂಭ, ಇನ್ನೊಂದು ಮತ್ತೊಂದು, ಅವರಿಗೆ ಒಂದು ಚೂರಿಗೆ ಏನೋ ಬ್ರೆಡ್ ಹಾಕಿದಾಗ ಮಾಡೋದು, ಇವ್ರಿಗೆ ಬ್ರೆಡ್ ಹಾಕಿದಾಗ ಮಾಡಿ ಅಂತ ನಿಲ್ಲಿಸ್ಬೇಕು ಸರ್ಕಾರ. ಈ 30 ಲಕ್ಷ ಉದ್ಯೋಗ ನಷ್ಟ ಆಗಿದೆ ಅನ್ನೋದು ಭಾಳ ಡೇಂಜರಸ್ ಆದ್ದು ಆರ್ಥಿಕತೆ ದೃಷ್ಟಿಯಿಂದ. ಈ ಬಗ್ಗೆ ಸರ್ಕಾರ ಎಷ್ಟರ ಮಟ್ಟಿಗೆ ಯೋಚನೆ ಮಾಡುತ್ತೆ ಗೊತ್ತಿಲ್ಲ. ಅದರ ಜೊತೆ ನಮ್ಗೆ ಸಂತೋಷ ಪಡೋದು ನಮ್ಮ ಸತ್ಯ ನಾದೆಲ್ಲ ಅವರು ಮೈಕ್ರೋಸಾಫ್ಟ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇದೆಲ್ಲ ನೋಡಿ ನಮ್ಗೆ ಸಂತೋಷ ಕೊಡೋದು. ಮೈಕ್ರೋಸಾಫ್ಟ್ ಅಂತ ಕಂಪನಿಯ ಅವರು ಅಧ್ಯಕ್ಷರಾಗಿರೋದು ಭಾರತೀಯರಾದ ನಮಗೆ ಇದು ಅಂತ. ಇನ್ನೊಂದು ಬಹಳ ಮುಖ್ಯವಾಗಿ ಹೈಕೋರ್ಟ್ ಒಂದು ಮಾತನ್ನು ಹೇಳಿದೆ, ದೆಹಲಿ ಹೈಕೋರ್ಟ್, ಜಾಮೀನು ಸಿಕ್ಕವ್ರನ್ನ ಜೈಲಿನಲ್ಲಿ ಇರಿಸೋದು ಸರಿಯಲ್ಲ ಅಂತ. ಸೊ ಇದ್ರ ಬಗ್ಗೆ ನಾನು ವಿಸ್ತಾರವಾಗಿ ಮಾತನಾಡಬೇಕಾಗಿತ್ತು, ಆದರೆ ಸಮಯ ಆಗ್ತಾ ಇದೆ. ಸೊ ನಾನು ಇದ್ರ ನಡುವೆ ನನಗೆ ಭಾಳ ಖುಷಿ ಇದ್ದು, ಇವತ್ತು ಏನು ಕ್ರಿಕೆಟ್ಗೆ ಸಂಬಂಧಪಟ್ಟ ಹಾಗೆ world championship, test match championship ಏನಿದೆಯಲ್ಲ, ವಿಶ್ವ ಟೆಸ್ಟ್ ಕಿರೀಟಕ್ಕೆ ಹಣಾಹಣಿ ಇವತ್ತಿನಿಂದ ಪ್ರಾರಂಭ ಆಗುತ್ತೆ ಅನ್ನೋದು ಕ್ರಿಕೆಟ್ ಪ್ರಿಯರಿಗೆ ಒಂದು ಸಂತಸದ ಸಮಾಧಾನದ ಸುದ್ದಿ. ಹಾಗೆ ಇನ್ನೂ ಹಲವಾರು ಸುದ್ದಿಗಳು ಇವತ್ತಿನ ಪತ್ರಿಕೆಗಳಲ್ಲಿ ಇವೆ ಅಂತ. ಸೊ ಕನ್ನಡ ಕಲಿಕೆ ವರ್ಷಕ್ಕೆ ಸೀಮಿತ ಅನ್ನೋದ್ರ ಬಗ್ಗೆ ನಾನು ನಿನ್ನೆ ಮಾತನಾಡಿದೆ. ಅದಕ್ಕೆ ಅದು ಅಸಮರ್ಪಕ ಅಂತ ಹಲವು ಕನ್ನಡ ಅಭಿಮಾನಿಗಳು, ಹೋರಾಟಗಾರರು ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ದಾರೆ. ಇದು ಕೂಡ ನಮಗೆ ಸಂತೋಷದಾಯಕವಾದದ್ದು ಅಂತ. ಸೊ ಈಗ ಮತ್ತೆ ಈ ಪ್ರಜಾವಾಣಿಯಲ್ಲಿ ಇನ್ನೊಂದು ಒಳಗಡೆ ಇನ್ನೊಂದು ಸುದ್ದಿ ಇದೆ, ಮುನ್ನೆಲೆಗೆ ಬಂದ ಸಂಪುಟ ಪುನಾರಚನೆ ಚರ್ಚೆ ಅಂತ. ಮೂಗಿಗೆ ತುಪ್ಪ ಸವರು ತಂತ್ರ, ಭಿನ್ನಮತೀಯರ ಅಭಿಮತ. ಹೌದು, ಯಾಕಂದರೆ ಅಂಥ ಒಂದು ವಾತಾವರಣವನ್ನು ಸೃಷ್ಟಿಸಲಾಗ್ತಾ ಇದೆ. ಎಲ್ಲ ಕೈ ಸಂಪುಟ ವಿಸ್ತರಣೆ ಮಾಡ್ತಾರಂತೆ, ಅವ್ರು ಕೈ ಬಿಡ್ತಾರೆ ಏನೊಂದು ಆ ಸ್ಥಿತಿಯಲ್ಲಿ ಇದೆಯೋ ಇಲ್ಲೋ ಗೊತ್ತಿಲ್ಲ. ಹಾಗೆಯೇ BBMPಗೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ಸುದ್ದಿ ಇದೆ, ಆರ್ಥಿಕ ಹೊಣೆ 23,000 ಕೋಟಿ ಅಂತ. BBMP ಹೆಚ್ಚುತ್ತಲೇ ಇದೆ ಬಾಕಿ ಬಿಲ್ ಮೊತ್ತ, ಕಾಮಗಾರಿಗಳ ಅನುಷ್ಠಾನಕ್ಕೆ 16,667 ಕೋಟಿ ಅಗತ್ಯ ಅಂತ. ಸೊ ಇದು ಭಾಳ ಮುಖ್ಯವಾದ್ದು. ಅದರಂತೆ ನಾವು ಕಾವೇರಿ ಯೋಜನೆಗೆ ಸಂಬಂಧಪಟ್ಟಂತೆ ಮೇಕೆದಾಟದ್ದು NGT ಏನಿದೆ ಅದು ತೀರ್ಪನ್ನು ಕಾಯ್ದಿರಿಸಿದೆ. ಅದು ಏನು ನಮ್ಮ ಪರವಾಗಿ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಹೀಗೆ ಹಲವು ಸುದ್ದಿಗಳು ಇವತ್ತಿವೆ. ಆದರೆ ಪ್ರಮುಖವಾಗಿ BJP ಒಳಗಿನ ರಾಜಕಾರಣ ಇನ್ನೊಂದು ಇದೆಯಲ್ಲ, ಅದು ಬಹಳ ಮುಖ್ಯವಾದ ಸ್ಥಾನವನ್ನು ಪಡೆದಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್, ಇದಾಗಿತ್ತು ಇವತ್ತಿನ MEDIA WATCH. ಮತ್ತೆ ಬರ್ತೀನಿ, ಬೇರೆ ವಿಚಾರ ತಮ್ಮ ಜೊತೆ ಮಾತಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.